ಹಾಯ್, ಹಲೋ, ನಮಸ್ಕಾರ, welcome to my channel. ನನ್ನ ಹೆಸರು shruti ವಸಂತ್ ಕುಮಾರ್. ನಾನಿವತ್ತು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ ಮಾರ್ಕೆಟ್ನಲ್ಲಿ ಸಿಗೋ ಥರನೇ Instant masala oats ಹೇಗೆ ಮಾಡೋದು ಅಂತ, ಹಾಗೆ ಹೇಗೆ ಸ್ಟೋರ್ ಮಾಡೋದು ಅಂತಲೂ ತೋರಿಸ್ಕೊಡ್ತಾ ಇದ್ದೀನಿ. ಮೊದಲನೇದಾಗಿ ನಾನಿಲ್ಲಿ ತೊಗೊಂಡಿದ್ದೀನಿ ತರಕಾರಿಗಳನ್ನ, ಕ್ಯಾರೆಟ್, ಬೀನ್ಸ್, ಹಾಗೆ ಫ್ಲವರ್, ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಒಂದು ಸ್ವಲ್ಪ ಕರಿಬೇವಿನ ಸೊಪ್ಪು. ಇದೆಲ್ಲದನ್ನು ನಾನು ಸಣ್ಣದಾಗಿ ಚಾಪ್ ಮಾಡ್ಕೊಂಡಿದ್ದೀನಿ ಚಾಪರಲ್ಲಿ. ತುಂಬ ಚಿಕ್ಕ ಚಿಕ್ಕದಾಗೆ ಚಾಪ್ ಮಾಡ್ಕೋಬೇಕು ಇದನ್ನೆಲ್ಲ, ಯಾಕೆಂದರೆ ಇದನ್ನು ನಾವು ಬಿಸಿಲಲ್ಲಿ ಒಣಗಿಸ್ಬೇಕು. ಚಿಕ್ಕ ಚಿಕ್ಕದಾಗೆ ಚಾಪ್ ಮಾಡಿಕೊಂಡ್ರೆ ಬೇಗ ಡ್ರೈ ಆಗುತ್ತೆ. ನಿಮ್ಮ ಹತ್ರ ಮೈಕ್ರೋವೇವ್ ಇದ್ದರೆ ಅದರಲ್ಲಿ ನೀವು ಡ್ರೈ ಮಾಡ್ಕೋಬೋದು. ಸೊ ನನ್ನ ಹತ್ರ ಮೈಕ್ರೋವೇವ್ ಇಲ್ಲ, ಹಾಗಾಗಿ ನಾನು ಇದನ್ನು ಬಿಸಿಲಲ್ಲಿ ಒಣಗಿಸ್ತಾ ಇದ್ದೀನಿ. ಸೊ ಇದೆಲ್ಲದನ್ನು ಬಿಸಿಲಲ್ಲಿ ಒಣಗಿಸ್ಕೊಂಡು, ಇದು ಹಸಿ ಎಲ್ಲ ಹೋಗಿ ತುಂಬ ಡ್ರೈ ಆಗಬೇಕು. ಹಸಿ ಹಸಿಯಾಗಿದ್ದರೆ ಓಟ್ಸ್ ಮಾಡಿದಾಗ ಬೇಗನೆ ಕೆಡೋವಂಥ ಚಾನ್ಸಸ್ ಇರುತ್ತೆ, ಹಾಗಾಗಿ ಪೂರ್ತಿಯಾಗಿ ಡ್ರೈ ಆಗಬೇಕು. ಸೊ ಇದನ್ನು ನಾನು ಇವಾಗ ಡ್ರೈ ಮಾಡಿಕೊಂಡು ಬರ್ತೀನಿ. ಇದು ಡ್ರೈ ಆಗೋಕ್ಕೆ ಒನ್ ಟೂ ಡೇಸ್ ಆಗುತ್ತೆ ಅಷ್ಟೇ. ಸೊ ಇದು ಡ್ರೈ ಮಾಡಿಕೊಂಡು ನಾನು ತೊಗೊಂಡು ಬರ್ತೀನಿ. ಸೊ ನೋಡಿದ್ರಲ್ಲ, ಇಲ್ಲಿ ನಾನೀಗ ಈ ತರಕಾರಿಗಳನ್ನೆಲ್ಲ ಡ್ರೈ ಮಾಡ್ಕೊಂಡಿದ್ದೀನಿ. ಸ್ವಲ್ಪನೂ ಹಸಿ ಇಲ್ಲ, ಇದು ಪೂರ್ತಿಯಾಗಿ ಡ್ರೈ ಆಗಿದೆ. ಇದೆಲ್ಲ ತರಕಾರಿ ಸೇರಿ ಒಂದು ಅರ್ಧ ಕಪ್ಪು ತರಕಾರಿ ಆಗಿದೆ. ನಾನಿಲ್ಲಿ ತೊಗೊಂಡಿದ್ದೀನಿ ಕಾಲು ಕೆ ಜಿ ಓಟ್ಸ್. ಕಾಲು ಕೆ ಜಿ ಓಟ್ಸಿಗೆ ಅರ್ಧ ಕಪ್ಪು ತರಕಾರಿ ಸಾಕು. ಹಾಗೆ ಇಲ್ಲಿ ನಾನು ತೊಗೊಂಡಿದ್ದೀನಿ ಡ್ರೈ ಮಸಾಲಾಸ್. ಸೊ ನಾನು ಯಾವ್ಯಾವ ಮಸಾಲಗಳನ್ನ ಇಲ್ಲಿ ತೊಗೊಂಡಿದ್ದೀನಿ, ಎಷ್ಟೆಷ್ಟು ತೊಗೊಂಡಿದ್ದೀನಿ ಅಂತ ಹೇಳ್ತೀನಿ. ನಾನಿಲ್ಲಿ ತೊಗೊಂಡಿದ್ದೀನಿ ಅರ್ಧ ಚಮಚದಷ್ಟು ಮೆಣಸಿನ ಪುಡಿ ತೊಗೊಂಡಿದ್ದೀನಿ, ಹಾಗೆ ಮೂರು ಚಮಚದಷ್ಟು ಉಪ್ಪು ತೊಗೊಂಡಿದ್ದೀನಿ. ಇಲ್ಲಿ ನಾನು ಪಿಂಕ್ ಸಾಲ್ಟ್ ತೊಗೊಂಡಿದ್ದೀನಿ. ಇದನ್ನು ನಾನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ಎಲ್ಲನೂ. ಅರ್ಧ ಚಮಚದಷ್ಟು ಅರಿಶಿನ ಪುಡಿ, ಹಾಗೆ ಒಂದು ಚಮಚದಷ್ಟು ಧನಿಯಾ ಪುಡಿ ಹಾಕಿದ್ದೀನಿ, ಹಾಗೆ ಎರಡು ಚಮಚದಷ್ಟು ಜೀರಿಗೆ ಪುಡಿ ಹಾಕಿದ್ದೀನಿ, ಹಾಗೆ ಎರಡು ಚಮಚದಷ್ಟು ಅಚ್ಚ ಖಾರದ ಪುಡಿ ಹಾಕಿದ್ದೀನಿ, ಹಾಗೆ ಒಂದು ಚಮಚದಷ್ಟು ಶುಂಠಿ ಪುಡಿ ಹಾಕಿದ್ದೀನಿ, ಹಾಗೆ ಎರಡು ಚಮಚದಷ್ಟು ಆಮ್ಚೂರು ಪೌಡ್ರ್ ಹಾಕಿದ್ದೀನಿ. ನಾನಿಲ್ಲಿ ಆಮ್ಚೂರು ಪೌಡ್ರ್ ನಿಮಗೆ ತೋರಿಸ್ಲಿಲ್ಲ, ಆಮ್ಚೂರು ಪೌಡ್ರನ್ನು ಹಾಕಿದ್ದೀನಿ. ನಿಮ್ಮ ಹತ್ರ ಟೊಮೆಟೊ ಪೌಡ್ರ್ ಇದ್ದರೆ ಅದನ್ನು ಹಾಕಿ. ಇದು ಆಪ್ಷನಲ್ಲು ಆಮ್ಚೂರು ಪೌಡ್ರು, ಸ್ವಲ್ಪ ಟ್ಯಾಂಗಿನೆಸ್ ಬರಲಿ ಅಂತ ಹಾಕಿದರೆ ಚೆನ್ನಾಗಿರುತ್ತೆ. ಸೊ ಇದೆಲ್ಲದನ್ನು ಹಾಕ್ಕೊಂಡು ನಾವು ಈ ಡ್ರೈ ಮಸಾಲಾನ ಮಿಕ್ಸ್ ಮಾಡೋಣ. ಸೊ ಇದೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದಮೇಲೆ ಈಗ ಇದನ್ನು ಹೇಗೆ ಪ್ರಿಪೇರ್ ಮಾಡೋದು ಅಂತ ನೋಡೋಣ ಬನ್ನಿ. ನಾನಿಲ್ಲಿ ಒಂದು ಬಾಣಲೆಗೆ ಒಂದು ಸ್ಪೂನ್ನಷ್ಟು ಎಣ್ಣೆ ಹಾಕಿದ್ದೀನಿ. ಒಂದು ಸ್ಪೂನು ಸಾಕಾಗುತ್ತೆ ಇದಕ್ಕೆ. ಸ್ವಲ್ಪ ಇದು ಬಿಸಿ ಆದಮೇಲೆ ಇದಕ್ಕೆ ನಾನು ಹಾಕ್ಕೊಳ್ತಿದ್ದೀನಿ ಕಾಲು ಕೆ ಜಿಯಷ್ಟು ಓಟ್ಸ್, ಹಾಗೆ ಡ್ರೈ ಆಗಿರುವಂತಹ ತರಕಾರಿ, ಹಾಗೆ ಮಿಕ್ಸ್ ಮಾಡ್ಕೊಂಡಿರುವಂತಹ ಡ್ರೈ ಮಸಾಲಗಳನ್ನ ಎಲ್ಲ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ.
ಇದು ಫ್ರೈ ಮಾಡ್ತಾ ಇರಬೇಕಾದ್ರೇ ಸ್ವಲ್ಪ ಕಲರೆಲ್ಲ ಚೇಂಜ್ ಆಗುತ್ತೆ, ಹಸಿ ವಾಸನೆ ಎಲ್ಲ ಹೋಗಿ ಮಸಾಲ ಘಮ ಬರ್ತಾ ಇರುತ್ತೆ. ಸೊ ಅಲ್ಲಿವರೆಗೂ ಇದನ್ನು ಚೆನ್ನಾಗಿ ಕೈಯಾಡಿಸಿ ಫ್ರೈ ಮಾಡಬೇಕು. ಇದೆಲ್ಲ ಫ್ರೈ ಆದಮೇಲೆ ಇದನ್ನು ನಾವು ಸ್ಟೋರ್ ಮಾಡೋದು ಹೇಗೆ ಅಂತಂದರೆ, ಇದು ತಣ್ಣಗಾದಮೇಲೆ ಇದನ್ನು ನಾವು ಗಾಜಿನ ಬಾಟ್ಲ್ನಲ್ಲಿ ಹಾಕಿಡಬೇಕು. ಸೊ ಹೊರಗಡೆ ಇಟ್ಟರೆ ಒಂದು ಹತ್ತರಿಂದ ಹದಿನೈದು ದಿನ ನಡೆಯುತ್ತೆ. ನೀವು ಫ್ರಿಜ್ನಲ್ಲಿಟ್ಟಾಗ ತಿಂಗಳುಗಟ್ಟಲೆನೂ ಇದು ಉಳಿಯುತ್ತೆ. ಸೊ ಹಾಗಾಗಿ ಇದನ್ನು ನಾನು ತಣ್ಣಗಾಗೋಕ್ಕೆ ಒಂದು ಬೌಲ್ನಲ್ಲಿ ಹಾಕಿ ಇಡ್ತೀನಿ. ನೆಕ್ಸ್ಟ್ ಇದನ್ನು ಹೇಗೆ ಪ್ರಿಪೇರ್ ಮಾಡೋದು ಅಂತ ನೋಡೋಣ. ನಾನಿಲ್ಲಿ ಒಂದು ಸಾಸ್ ಪ್ಯಾನ್ನಲ್ಲಿ ಒಂದು ಗ್ಲಾಸಷ್ಟು ನೀರು ಹಾಕಿದ್ದೀನಿ. ಇದಕ್ಕೆ ನಾನು ಓಟ್ಸ್ ಹಾಕಿದ್ದೀನಿ, ಕಾಲು ಗ್ಲಾಸ್ನಷ್ಟು ಓಟ್ಸ್ ಹಾಕಿದ್ದೀನಿ. ಇದು ಚೆನ್ನಾಗಿ ಬಾಯ್ಲ್ ಆಗಲಿ. ಇದು ಚೆನ್ನಾಗಿ ಬಾಯ್ಲ್ ಆದಮೇಲೆ ನೋಡ್ತಿರ್ಬೋದು ನೀವು, ಚೆನ್ನಾಗಿ ಕುದ್ದಾದಮೇಲೆ ಇದು ಮಾರ್ಕೆಟ್ ಥರನೇ ನಿಮಗೆ ಮಸಾಲ ಓಟ್ಸ್ ಟೇಸ್ಟ್ ಕೊಡುತ್ತೆ. ಸೊ ಈಗ ಇದು ಚೆನ್ನಾಗಿ ಬಾಯ್ಲ್ಡಾಗಿ ರೆಡಿಯಾಗಿದೆ. ಇದನ್ನು ನಾನು ಒಂದು ಬೌಲಲ್ಲಿ ಸರ್ವ್ ಮಾಡ್ತಿದ್ದೀನಿ. ಟೇಸ್ಟು ತುಂಬ ಚೆನ್ನಾಗೇ ಬಂದಿತ್ತು. ಸೊ ಹೇಗೆ ಅನ್ನಿಸ್ತು ನಿಮಗೆ ಈ ನನ್ನ ವಿಡಿಯೋ? ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ನೀವು ಇದನ್ನು ಮನೆಯಲ್ಲಿ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಹೊರಗಡೆಯಿಂದ ತಂದು ಮಾಡೋಕ್ಕಿಂತ ಮನೆಯಲ್ಲಿ ಮಾಡಿರೋದು ತುಂಬಾ ಹೆಲ್ದಿಯಾಗೂ ಇರುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಪ್ಲೀಸ್ ಶೇರ್ ಮಾಡಿ, ಕಮೆಂಟ್ ಮಾಡಿ. Thanks for watching. ನಮಸ್ಕಾರ.